ನಾವು ಚುನಾವಣೆಗೆ ಅಂತಲೇ ಕೆಲಸ ಮಾಡುವಂಥ ಪಕ್ಷ ಅಲ್ಲ, ಸತತವಾಗಿ ಜನರ ಜೊತೆಯಲ್ಲಿ ಇರುವಂಥ ಪಕ್ಷ. ಹಾಗಾಗಿ ನಾವು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಏನು ಇಲ್ಲಿ ನಮ್ಮ ತಂದೆಯವರು ಅಭ್ಯರ್ಥಿಯಾಗಿ ಅವರು ಸೋತಿದ್ರು, ಅವರು ಜಾತ್ಯತೀತ ಜನತಾದಳದಿಂದ ಅಭ್ಯರ್ಥಿಯಾಗಿ ಸೋತಿದ್ರು. ಅದಾದ ನಂತರ ಸಹಿತ ಈ ಕ್ಷೇತ್ರದ ಜನರ ಜೊತೆ ಒಂದು ಒಡನಾಟವನ್ನು ಇಟ್ಕೊಂಡು ನಂತರ ನಾನು ಭಾರತೀಯ ಜನತಾ ಪಾರ್ಟಿಗೆ ಸೇರ್ಪಡೆ ಆದೆ ಎರಡು ಸಾವಿರದ ಹದಿನೈದರಲ್ಲಿ. ಅದಾದ ನಂತರ ಇಲ್ಲಿ ಪಕ್ಷವನ್ನು ಸಂಪೂರ್ಣವಾಗಿ ಸಂಘಟನೆ ಮಾಡಿ ಜನರ ಜೊತೆ ಅವರ ಎಲ್ಲ ಕೆಲಸಗಳಿಗೆ ಸ್ಪಂದಿಸ್ತಾ ಇದ್ದೀವಿ. ಒಂದು ಬಹುಶಃ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನನ್ನ ತಂದೆ ಇಲ್ಲಿ ಅಭ್ಯರ್ಥಿಯಾಗಿ ಸೋತಿದ್ರು. ಮತ್ತು ನಾನು ರಾಜ್ಯ ಕಾರ್ಯದರ್ಶಿಯಾಗಿ ಚಿತ್ರದುರ್ಗ ಜಿಲ್ಲಾ ಪ್ರಭಾರಿಯಾಗಿ ಕೆಲಸ ಮಾಡಿದ್ದೇನೆ ಈ ಮೂರು ವರ್ಷಗಳ ಕಾಲ. ಬಹುಶಃ ಅದನ್ನು ನೋಡಿ ಭಾರತೀಯ ಜನತಾ ಪಾರ್ಟಿ ಮತ್ತು ಮಹಿಳೆಯರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ಹಿರಿಯೂರು ಕ್ಷೇತ್ರದಲ್ಲಿ ಅವಕಾಶ ಮಾಡಿಕೊಟ್ಟಿದೆ. ಬಹುಶಃ ಅದೇ ಕಾರಣ ಇರ್ಬೋದು ಅನ್ಕೋತೀನಿ. ಮುಖ್ಯವಾಗಿ ಸ್ಥಳೀಯರು ಅಲ್ಲ, ಯಾರಿಗೆ ಕಮಿಟ್ಮೆಂಟ್ ಇದೆ ಕೆಲಸ ಮಾಡೋಕ್ಕೆ, ಕೆಲಸ ಮಾಡೋ ಇಚ್ಛಾಶಕ್ತಿ ಇದೆ, ಅದು ಮುಖ್ಯ ಆಗುತ್ತೆ. ಇಲ್ಲಿನ ಕ್ಷೇತ್ರದ ಶಾಸಕರು ಹತ್ತು ವರ್ಷಗಳಿಂದ ಶಾಸಕರಾಗಿದ್ದಾರೆ. ಅವರು ಏನು ಸ್ಥಳೀಯರಲ್ಲ, ಪಕ್ಕದ ಚಳ್ಳಕೆರೆ ಕ್ಷೇತ್ರದವರು, ಆದರೆ ಇದೇ ತಾಲ್ ಜಿಲ್ಲೆಯವರವರು. ಆದರೂ ಸಹಿತ ಈ ಹತ್ತು ವರ್ಷಗಳ ಕಾಲ ಅವರು ಈ ಜನರ ನಾಡಿ ಮಿಡಿತವನ್ನು ಅರ್ಥ ಮಾಡಿಕೊಂಡು ಅವ್ರಿಗೇನು ಬೇಕು ಅನ್ನೋದನ್ನು ಕೊಡೋಕ್ಕೆ ಸಾಧ್ಯ ಆಗಲಿಲ್ಲ ಅವ್ರ ಕೈಲಿ. ಆದರೆ ನಾನೊಬ್ಬ ಪಾಲಿಕೆ ಸದಸ್ಯಳಾಗಿ ಜನರ ಮಧ್ಯೆ ಕೆಲಸ ಮಾಡಿ ಖಂಡಿತವಾಗ್ಲೂ ನನಗೆ ಗೊತ್ತಿದೆ ಇಲ್ಲಿನ ಜನಕ್ಕೆ ಏನು ಬೇಕಾಗಿದೆ ಅಂತ ಹೇಳಿ ಪ್ರಾಮಾಣಿಕವಾಗಿ ಅದನ್ನು ಜನರಿಗೆ ತಲುಪಿಸುವಂಥ ಕೆಲಸವನ್ನು ನಾನು ಮಾಡ್ತೇನೆ. ಮನುಷ್ಯ ಯಾವತ್ತಿಗೂ ದೊಡ್ಡ ದೊಡ್ಡ ಕನಸನ್ನು ಕಾಣಬೇಕು. ಅಂಥ ಸಂದರ್ಭದಲ್ಲಿ ಭಗವಂತನ ಆಶೀರ್ವಾದನೂ ಸಿಕ್ಕಿದಾಗ ಬಹುಶಃ ಅದೆರಡೂ ನನಗೆ ಇವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿ ಅವಕಾಶ ಮಾಡಿಕೊಟ್ಟಿದೆ. ಪಾಲಿಕೆ ಸದಸ್ಯರಾಗಿ ನಾನು ನನ್ನ ಕೈಲಾದಷ್ಟು ಮಟ್ಟಿಗೆ ಒಳ್ಳೆಯ ಕೆಲಸಗಳನ್ನ ಮಾಡ್ಕೊಂಡು ಬಂದಿದ್ದೇನೆ. ಅದನ್ನು ಗುರುತಿಸಿ ಬಹುಶಃ ಭಗವಂತನ ಆಶೀರ್ವಾದ ನಮ್ಮ ಪಾರ್ಟಿ ಎಲ್ಲ ಮುಖಂಡರುಗಳು ಗುರುತಿಸಿ ಇಲ್ಲಿ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಈ ಏನು ಕಳೆದ ಐದು ವರ್ಷಗಳಲ್ಲಿ ಸಿದ್ದರಾಮಯ್ಯ ಅವರ ಕಾಂಗ್ರೆಸ್ ಸರ್ಕಾರ ಇದೆ, ಬಹುಶಃ ಇದೊಂದು ಒಂದು ಜನರನ್ನು ಒಡೆದು ಆಳುವಂಥ ಸರ್ಕಾರ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಬ್ರಿಟಿಷರು ಬಂದು ಭಾರತವನ್ನು ಒಡೆದ್ರು, ಆದರೆ ಈ ಸಾರಿ ಕಾಂಗ್ರೆಸ್ಸಿನ ಐದು ವರ್ಷದ ಆಡಳಿತ ಜಾತಿ ಜಾತಿಗಳ ಮಧ್ಯೆ ಘರ್ಷಣೆ, ಮತ್ತು ತುಂಬ ಅವರು ಮಾತಾಡೋ ರೀತಿಯೇ ಮುಖ್ಯಮಂತ್ರಿಗಳಿರ್ಬೋದು, ಅವರ ಸಚಿವ ಸಂಪುಟದವರು ಇರ್ಬೋದು, ಅವರು ಕೊಟ್ಟ ಆಶ್ವಾಸನೆಗಳನ್ನು ಸಹಿತ ಯಾವುದೇ ಮಟ್ಟಕ್ಕೆ ಅವ್ರು ಈಡೇರಿಸಲಿಲ್ಲ. ಮತ್ತು ಹಿಂದೆ ಭಾರತೀಯ ಜನತಾ ಪಾರ್ಟಿ ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಒಳ್ಳೆಯ ಒಂದು ಆಡಳಿತವನ್ನು ಕೊಟ್ಟಿದೆ. ಹಾಗಾಗಿ ಖಂಡಿತವಾಗ್ಲೂ ಜನ ಈಗ ಕಾಂಗ್ರೆಸ್ಸಿನ ಆಡಳಿತ ವಿರೋಧಿ ಅಲೆ ಇದೆ. ಹಾಗಾಗಿ ಮತ್ತೆ ಭಾರತೀಯ ಜನತಾ ಪಾರ್ಟಿ ಒಂದು ದೇಶ, ಒಂದು ರಾಜ್ಯ, ಒಂದು ಉತ್ತಮ ಸ್ಥಿತಿಗೆ ಕರ್ಕೊಂಡೋಗುವಂಥ ವಿಶ್ವಾಸ ಕರ್ನಾಟಕದ ಜನತೆಗಿದೆ. ಹಾಗಾಗಿ ಮತ್ತೆ ನಮ್ಮ ಮುಖಂಡರಾದಂಥ, ನಾಯಕರಾದಂಥ ಪ್ರಧಾನಿ ನರೇಂದ್ರ ಮೋದಿಯವರು ಇಡೀ ಇತರೆ ದೇಶಗಳು ಭಾರತವನ್ನು ನೋಡೋ ಅಂಥ ಒಂದು ವಾತಾವರಣವನ್ನು ನಿರ್ಮಾಣ ಮಾಡಿದ್ದಾರೆ. ಹಾಗಾಗಿ ಖಂಡಿತವಾಗ್ಲೂ ಈ ಎಲ್ಲ ವರ್ಚಸ್ಸು ಭಾರತೀಯ ಜನತಾ ಪಾರ್ಟಿ ಕರ್ನಾಟಕಕ್ಕೆ ಒಳ್ಳೆಯದನ್ನು ಮಾಡುತ್ತೆ. ಖಂಡಿತ ವ್ಯತ್ಯಾಸ ಇದೆ. ಅಲ್ಲಿನ ಹಾಗೂ ಬೇಕಾಗಿರುವಂಥ ನೀಡ್ಸೇ ಸ್ವಲ್ಪ ಬೇರೆ ಥರ ಇರುತ್ತೆ. ಇಲ್ಲಿ ಹಳ್ಳಿಯ ವಾತಾವರಣ, ಇಲ್ಲಿ ಹಳ್ಳಿ ಮತ್ತು ಪಟ್ಟಣ ಎರಡನ್ನೂ ನಾವು ಬೇರೆ ಬೇರೆ ರೀತಿಯಾಗಿ ತುಲನೆ ಮಾಡಬೇಕಾಗತ್ತೆ. ಇಲ್ಲಿ ಹಳ್ಳಿಯ ಜನರ ಮುಗ್ಧತೆ ಮತ್ತು ಅವರಿಗೆ ಬೇಕಾಗಿರುವಂಥ ಬೇಸಿಕ್ ನೀಡ್ಸ್ ಇಷ್ಟು ವರ್ಷ ಆದರೂ ಸಿಗದೇ ಇರೋದ್ರಿಂದ ಅವರ ಒಂದು ತೊಂದರೆ, ಅದರಲ್ಲೂ ಹೆಣ್ಣು ಮಕ್ಕಳು ವಿಶೇಷವಾಗಿ ಏನು ಮಳೆ ಕಡಿಮೆ ಇರುವಂಥದ್ದು ಹಿರಿಯೂರು ಕ್ಷೇತ್ರ, ಮತ್ತು ಶಾಸಕರು ನೀರನ್ನು ಚಳ್ಳಕೆರೆಗೆ ಕೊಟ್ಟು ಇಲ್ಲಿನ ನೀರಿನ ಅಭಾವ ಹೆಚ್ಚಾಗಿರುವಂಥದ್ದು. ಕೆಲವು ಹಳ್ಳಿಗಳಲ್ಲಿ ನೀವು ನೋಡ್ಬೋದು, ಹೆಣ್ಣು ಮಕ್ಕಳ ಕೆಲಸ ಏನು ಅಂದರೆ ಮನೆಯಲ್ಲಿ ಒಂದು ಮೂರು ಜನ ಹೆಣ್ಮಕ್ಳಿದ್ದಾರೆ ಅಂದರೆ ಯಾರೋ ಒಬ್ಬರದು ದಿನಾಪೂರ್ತಿ ನೀರು ಹೊರೋದೇ ಕೆಲಸ. ಮತ್ತು ಅವರು ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡದೆ ಶಿ ಒಳ್ಳೆಯ ಶಿಕ್ಷಣ ಗುಣಮಟ್ಟ ಇಲ್ಲಿ ಸಿಗದೇ ಇರುವಂಥದ್ದು. ಹೀಗೆ ಒಟ್ಟಾರೆಯಾಗಿ ನಾವು ತಗೊಂಡಾಗ ಬೆಂಗಳೂರಿಗೂ ಇಲ್ಲಿಗೂ ಭಾಳ ವ್ಯತ್ಯಾಸ ಇದೆ. ಮತ್ತು ಇಲ್ಲಿ ಈ ಮೂಲಭೂತ ಸೌಕರ್ಯದ ಜೊತೆಗೆ ರೈತರ ಸಮಸ್ಯೆಗಳು ಹೆಚ್ಚಾಗಿದೆ. ಅದ್ರ ಕಡೆ ಬೇರೆ ರೀತಿಯಾದ ಗಮನವನ್ನು ನಾವು ಕೊಡಬೇಕಾಗತ್ತೆ. ಮತ್ತು ಶಿಕ್ಷಣದ ಕೊರತೆಯ ಜೊತೆಗೆ ಇತರೆ ಜನರಲ್ ನಾಲೆಜು ಶಿಕ್ಷಣ ಪಡೆದಿರೋವಂಥವ್ರ ಹತ್ರ ಸಹಿತ ಹಳ್ಳಿ ಭಾಗದಲ್ಲಿ ಕಡಿಮೆ ಇರುತ್ತೆ. ಅವ್ರಿಗೆ ಬೇರೆ ರೀತಿಯಾದ ಸವಲತ್ತನ್ನ ಕೊಡೋದಕ್ಕೆ ಯೋಚನೆ ಮಾಡಬೇಕಾಗತ್ತೆ. ಸೊ ಹೀಗಾಗಿ ಬೆಂಗಳೂರಿಗೂ ಇಲ್ಲಿಗೂ ವ್ಯತ್ಯಾಸ ಇದೆ. ಆದರೆ ಒಬ್ಬ ಮಹಾನಗರ ಪಾಲಿಕೆ ಸದಸ್ಯರಾಗಿ ಜನರ ಮಧ್ಯೆ ಇದ್ದಿದ್ದರಿಂದ ಖಂಡಿತವಾಗ್ಲೂ ನನಗೆ ವಿಶ್ವಾಸ ಇದೆ ಮತ್ತು ಇವರ ಕೆಲಸಗಳನ್ನ ಮಾಡ್ತೀನಿ ಅನ್ನೋವಂಥ ಧೈರ್ಯನೂ ನನಗಿದೆ. ಬೇಕಾಗಿರುವಂಥದ್ದು ಕೆಲಸ ಮಾಡೋವಂಥ ಕಮಿಟ್ಮೆಂಟು. ಸೊ ಹಾಗಾಗಿ ಅದು ದಿಲ್ಲಿ ಆದರೂ ಒಂದೇ, ಹಳ್ಳಿ ಆದರೂ ಒಂದೇ, ಆ ಒಂದು ಕೆಲಸವನ್ನು ಮಾಡ್ತೇವೆ. ಸಂಪೂರ್ಣವಾದ ಬೆಂಬಲ ಇರೋದ್ರಿಂದನೇ ನಾನು ಎರಡು ಬಾರಿ ಮಹಾನಗರ ಪಾಲಿಕೆ ಸದಸ್ಯರಾಗೋಕ್ಕೆ ಸಾಧ್ಯ ಆಗಿದ್ದು, ಮತ್ತು ರಾಜ್ಯ ಕಾರ್ಯದರ್ಶಿಯಾಗಿ ನಾನು ಈ ಜಿಲ್ಲೆಯಲ್ಲಿ ಪ್ರವಾಸ ಮಾಡಿ ನಮ್ಮ ಪಕ್ಷವನ್ನು ಸಂಘಟನೆ ಮಾಡಲಿಕ್ಕೆ ಸಾಧ್ಯ ಆಗಿದ್ದು. ಸಂಪೂರ್ಣವಾಗಿ ನನ್ನ ಗಂಡ ಶ್ರೀನಿವಾಸ್ ಅವರು, ನನ್ನ ಮಕ್ಕಳು, ನಮ್ಮ ತಾಯಿ, ನನ್ನ ತಂಗಿ, ನನ್ನ ಕುಟುಂಬ ಸಂಪೂರ್ಣವಾಗಿ ನನ್ನ ಜೊತೆಯಲ್ಲಿರೋದ್ರಿಂದನೇ ನಾನು ಧೈರ್ಯವಾಗಿ ನನ್ನ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇರೋದು.